ನಮಸ್ಕಾರ, ಸ್ಮಾರ್ಟ್ ಸ್ಕ್ರೀನ್ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ನಾನು ಶ್ವೇತಾ ಕಲಕಣಿ. Vyalikavalನಲ್ಲಿ ನಡೆದಿರುವಂತಹ ಮಹಾಲಕ್ಷ್ಮಿ ಎಂಬಂತ ಮಹಿಳೆಯ ಭೀಕರ ಕೊಲೆ ಪ್ರಕರಣ ಇಡೀ ದೇಶವನ್ನೇ ಬೆಚ್ಚಿ ಬೀಳಿಸಿರುವಂತಹ ಪ್ರಕರಣ ಇದು. ಮನೆಯಿಂದ ಫ್ರಿಡ್ಜ್ ಅನ್ನ ತೆಗೆದುಕೊಂಡು ಹೋಗ್ತಾ ಇರುವಂತಹ ಪೊಲೀಸರನ್ನ ಗಮನಿಸ್ತಾ ಇದ್ದೀರಾ. ಯಾಕಾಗಿ ಈ ಫ್ರಿಡ್ಜ್ ಅನ್ನ ತೆಗೆದುಕೊಂಡು ಹೋಗ್ತಾ ಇದ್ದಾರೆ ಅಂತ ಹೇಳಿ ನಿಮಗೆ ಒಂದು ಪ್ರಶ್ನೆ ಹುಟ್ಟಾಕ್ಬೋದು. ಯಾಕಂತಂದ್ರೆ ತನಿಖೆಯ ಭಾಗವಾಗಿ ಎಲ್ಲಾ ಆಯಾಮದಲ್ಲೂ ಕೂಡ ಪೊಲೀಸರು ಈಗ ತನಿಖೆಯನ್ನ ಮಾಡ್ತಾ ಇದ್ದಾರೆ. ಆತನಿಗೆ ಬಲೆಯನ್ನ ಬೀಸ್ತಾ ಇದ್ದಾರೆ, ತಲಾಶ್ ನಡೆಸ್ತಾ ಇದ್ದಾರೆ. ಸೊ ಹೀಗಾಗಿ ಈ ಒಂದು ಫ್ರಿಡ್ಜ್ನಲ್ಲೇ ಅಲ್ವಾ ಆ ಮಹಾಲಕ್ಷ್ಮಿಯ ದೇಹವನ್ನ ತುಂಡು ತುಂಡಾಗಿ ಕತ್ತರಿಸಿ ಯಾರಿಗೂ ಕೂಡ ಗೊತ್ತಾಗಲಾರದ ಹಾಗೆ ಆಕೆ ದೇಹವನ್ನ ಈ ಒಂದು ಫ್ರಿಡ್ಜ್ನಲ್ಲೇ ತುಂಡು ಮಾಡಿ ಇಟ್ಟಿರೋದು. ಸೊ ಹೀಗಾಗಿ ಆ ಒಂದು ಫ್ರಿಡ್ಜ್ ಮೇಲೆ ಫಿಂಗರ್ ಪ್ರಿಂಟ್ ಅಂತ ಇರುತ್ತೆ, ಯಾರ್ದಿರ್ಬೋದು ಅನ್ನೋದು ಕೂಡ ಗೊತ್ತಾಗುತ್ತೆ. ಸೊ ಈ ಎಲ್ಲ ಕಾರಣದಿಂದಾಗಿ ಆ ಫ್ರಿಡ್ಜ್ ಅನ್ನ ತೆಗೆದುಕೊಂಡು ಹೋಗ್ತಾ ಇದ್ದಾರೆ ಪೊಲೀಸರು. ಗಮನಿಸ್ತಾ ಇದ್ದೀರಾ, ಆ ಫ್ರಿಡ್ಜ್ ಅನ್ನ ಒಂದು ಗೂಡ್ಸ್ ವಾಹನದಲ್ಲಿ ಕೊಂಡೊಯ್ತಾ ಇರೋದನ್ನ ನೀವು ನೋಡಬಹುದು. ಇದೇ ಫ್ರಿಡ್ಜ್ನಲ್ಲಿ ಮಹಾಲಕ್ಷ್ಮಿಯ ದೇಹ ತುಂಡು ತುಂಡಾಗಿ ಆಕೆಯ ದೇಹವನ್ನ ಈ ಒಂದು ಫ್ರಿಡ್ಜ್ನಲ್ಲಿ ಇಟ್ಟು ಎಸ್ಕೇಪ್ ಆಗಿರುವಂತಹ ಹಂತಕ. ಸೊ ಆ ಹಂತಕನ ಪತ್ತೆಗಾಗಿ ಪೊಲೀಸರು ಕೂಡ ಹರಸಾಹಸವನ್ನ ಮಾಡ್ತಾ ಇದ್ದಾರೆ. ಈಗೇನ್ ಈ ಒಂದು ಫ್ರಿಡ್ಜ್ ಅನ್ನ ತೆಗೆದುಕೊಂಡು ಹೋಗ್ತಾ ಇದ್ದಾರಲ್ಲ, ಇದು ನೇರವಾಗಿ ಈಗ FSL ತಂಡದ ಕೈಗೆ ಸೇರುತ್ತೆ. ನಂತರ FSL ತಂಡ ಈ ಫ್ರಿಡ್ಜ್ ಮೇಲೆ ಬಿದ್ದಿರುವಂತಹ ಆ ಫಿಂಗರ್ ಪ್ರಿಂಟ್, ಅಂದ್ರೆ ಆ ಹಂತಕ ಕೊಲೆ ಮಾಡುವ ಸಂದರ್ಭದಲ್ಲಿ ಆಕೆಯನ್ನ ತುಂಡು ತುಂಡಾಗಿ ಕತ್ತರಿಸಿ ಈ ಫ್ರಿಡ್ಜ್ ಒಳಗೆ ಇಟ್ಟಿರುವಂತದ್ದು ಎಲ್ಲರಿಗೂ ಕೂಡ ಗೊತ್ತಿರುವಂತಹ ವಿಚಾರ. ಈಗ ಆ ಫ್ರಿಡ್ಜ್ ಅನ್ನ ಮುಟ್ಟಿರ್ತಾನೆ, ಆ ಫ್ರಿಡ್ಜ್ ಅನ್ನ ಟಚ್ ಮಾಡಿರ್ತಾನೆ, ಆಕೆಯ ದೇಹವನ್ನ ತುಂಡು ತುಂಡು ಮಾಡಿ ಇದರೊಳಗೆ ಇಡುವಾಗ ಆತನ ದೇಹದ ಸ್ಪರ್ಶ ಕೂಡ ಫ್ರಿಡ್ಜ್ ಮೇಲೆ ಆಗಿರುತ್ತೆ. ಸೊ ಹೀಗಾಗಿ ಈ ಒಂದು ತನಿಖೆಯನ್ನು ಕೂಡ ನಡೆಸಲಾಗುತ್ತೆ. ಸೊ ಹಾಗಾಗಿ ಈ ಫ್ರಿಡ್ಜ್ ಅನ್ನ ಈಗ FSL ತಂಡಕ್ಕೆ ರವಾನೆಯಾಗಲಿದೆ. FSL ತಂಡ ಈ ಎಲ್ಲ ಆಯಾಮದಲ್ಲೂ ಕೂಡ ತನಿಖೆಯನ್ನ ನಡೆಸಿ ಯಾರು ಆ ಹಂತಕ, ಯಾರು ಆ ಕೊಲೆಗಾರ ಎಂಬುದನ್ನ ಗೊತ್ತುಪಡಿಸಲಿದೆ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ವಿಚಾರದೊಂದಿಗೆ ಸಿಗೋಣ. ನಮಸ್ಕಾರ.